ಮಾರ್ಕೆಟ್ ಬಗ್ಗೆ ನೀವು ಪರಿಗಣಿಸಬೇಕಾದ ವಿಷಯವೆಂದರೆ, ಬೆಲೆ ಇದುವರೆಗಿನ ಅತ್ಯಂತ ಕಡಿಮೆ ಮಟ್ಟವನ್ನು ತಲುಪಿದಾಗಲೂ ಆ ಬೆಲೆ ತಮ್ಮ ಮೌಲ್ಯಕ್ಕಿಂತ ಹೆಚ್ಚು ಎಂದು ಭಾವಿಸುವ ಇನ್ನೂ ಅನೇಕ ವ್ಯಾಪಾರಿಗಳು ಖಂಡಿತ ಇರುತ್ತಾರೆ. ಕನಿಷ್ಠ ಅವರ ಪ್ರಕಾರ ಇಲ್ಲಿಯವರೆಗಿನ ಅತ್ಯಂತ. ತಮ್ಮ ನಂಬಿಕೆಯ ಮೇಲೆ ಕೆಲಸ ಮಾಡಲು ಸಿದ್ಧವಿರುವವರು ಬೆಲೆ ಅಧಿಕವಾಗಿದೆ ಎಂದು ನಂಬಿ ಮಾರಾಟ ಮಾಡುತ್ತಾರೆ. ಆದರೆ ಆಲ್ ಟೈಮ್ ಲೋ ಬೆಲೆಗೆ ಖರೀದಿಸಲು ಆಸಕ್ತಿ ಹೊಂದಿರುವ ವ್ಯಾಪಾರಿಗಳೂ ಇರುತ್ತಾರೆ. ಮೌಲ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ನಂಬಿಕೆಗೆ ಕಾರಣಗಳು ಅತ್ಯುತ್ತಮವಾಗಿರಬಹುದು. ಆದರೆ ಮಾರುಕಟ್ಟೆ ನಿಮ್ಮ ನಂಬಿಕೆಯನ್ನು ಹಂಚಿಕೊಳ್ಳದಿದ್ದರೆ, ನಿಮ್ಮ ಶ್ರೇಷ್ಠ ತಾರ್ಕಿಕ ಪ್ರಕ್ರಿಯೆ ಅಥವಾ ನೀವು ಏನು ಯೋಚಿಸುತ್ತೀರಿ ಎನ್ನುವುದು ಎಷ್ಟು ಸರಿ ಎಂಬುದು ಯಾವುದೇ ವ್ಯತ್ಯಾಸವನ್ನು ಮಾಡುವುದಿಲ್ಲ, ಏಕೆಂದರೆ ಬೆಲೆ ಯಾವಾಗಲೂ ದೊಡ್ಡ ಶಕ್ತಿಯತ್ತ ಚಲಿಸುತ್ತದೆ. ಈ ಪರಿಸರದಲ್ಲಿ ಹೈ ಐಕ್ಯೂ ಸಹ ನಿಮಗೆ ಸಮಾಜದಲ್ಲಿ ಸಿಗುವ ಯಶಸ್ಸನ್ನು ತಂದುಕೊಡಲಾರದು. ಭವಿಷ್ಯದಲ್ಲಿ ತಮ್ಮ ನಂಬಿಕೆಗಳ ಮೇಲೆ ಕೆಲಸ ಮಾಡುವ ವ್ಯಾಪಾರಿಗಳಿಗೆ ಬೆಲೆಯ ಮೇಲೆ ಕಾರ್ಯನಿರ್ವಹಿಸುವ ಮತ್ತು ಅದನ್ನು ಮುಂದೆ ಸಾಗಿಸುವ ಶಕ್ತಿ ಒಂದೇ ಇರುತ್ತದೆ. ಈ ಚಲನೆಯು ಹಣ ಗಳಿಸಲು ಅವಕಾಶಗಳನ್ನು ಸೃಷ್ಟಿಸುತ್ತದೆ ಮತ್ತು ಹಣ ಗಳಿಸುವುದೇ ವ್ಯಾಪಾರವಾಗಿದೆ. ಇಲ್ಲಿ ತನ್ನ ಆಸ್ತಿಯ ಮೌಲ್ಯವನ್ನು ರಕ್ಷಿಸಿಕೊಳ್ಳಲು ಹೆಡ್ಜ್ ಟ್ರೇಡಿಂಗ್ಗಾಗಿ ಸಹ ಇದು ನಿಜ. ಪ್ರತಿಯೊಬ್ಬ ವ್ಯಕ್ತಿಗತ ವ್ಯಾಪಾರಿ ಇಲ್ಲಿ ಮಾರ್ಕೆಟ್ ಪರಿಸ್ಥಿತಿಗಳು ತಮಗೆ ಸೂಕ್ತವೇ ಎಂದು ನಿರ್ಧರಿಸುತ್ತಾರೆ. ನೀವು ಅದನ್ನು ಎಷ್ಟೇ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದರೂ ಯಾವುದೇ ಕಾರಣಕ್ಕಾಗಿ ವ್ಯಾಪಾರ ಮಾಡುವ ಅವಕಾಶವನ್ನು ಇದು ಪ್ರತಿನಿಧಿಸುತ್ತದೆ. ಭಾಗವಹಿಸುವ ಎಲ್ಲಾ ವ್ಯಾಪಾರಿಗಳ ಸಂಯೋಜಿತ ಕ್ರಿಯೆಯ ನಿವ್ವಳ ಫಲಿತಾಂಶವು ನಿಮ್ಮ ಪರಿಸ್ಥಿತಿಗಳಿಗೆ ವಿರುದ್ಧವಾಗಿ ಬೆಲೆಯನ್ನು ಹೆಚ್ಚಿಸಿದರೆ ಅವರು ಸರಿ ಮತ್ತು ನೀವೇ ಹಣವನ್ನು ಕಳೆದುಕೊಳ್ಳುತ್ತಿದ್ದೀರಿ. ಮಾರುಕಟ್ಟೆ ಎಂದಿಗೂ ತಪ್ಪು ಮಾಡುವುದಿಲ್ಲ, ಅದು ನಿರಂತರವಾಗಿ ಚಲಿಸುತ್ತಲೇ ಇರುತ್ತದೆ. ಆದ್ದರಿಂದ ಮಾರುಕಟ್ಟೆಯೊಂದಿಗೆ ಸಂವಾದಿಸುವ ಒಬ್ಬ ವೈಯಕ್ತಿಕ ವ್ಯಾಪಾರಿಯಾಗಿ ನೀವು ಮೊದಲು ಒಬ್ಬ ವೀಕ್ಷಕರಾಗಿ ಅವಕಾಶವನ್ನು ಅರ್ಥ ಮಾಡಿಕೊಳ್ಳಬೇಕು. ನಂತರ ಮತ್ತು ಹೌದು, ಇದಕ್ಕೆ ವಿರುದ್ಧವಾಗಿ ಎಂದಿಗೂ ಆಗುವುದಿಲ್ಲ. ಒಬ್ಬ ವ್ಯಾಪಾರಿಯಾಗಿ ನೀವು ಸರಿ ಇರುವುದು ಅಥವಾ ಹಣ ಗಳಿಸುವುದು, ಇವೆರಡರಲ್ಲಿ ಯಾವುದು ಹೆಚ್ಚು ಮುಖ್ಯ ಎಂದು ನಿರ್ಧರಿಸಬೇಕು, ಏಕೆಂದರೆ ಇವೆರಡೂ ಯಾವಾಗಲೂ ಒಂದಕ್ಕೊಂದು ಹೊಂದಿಕೆ ಆಗುವುದಿಲ್ಲ ಅಥವಾ ಸ್ಥಿರವಾಗಿರುವುದಿಲ್ಲ. ಹಾಗಿದ್ರೆ ಈಗ ನೀವು ಪುಸ್ತಕದ ಭಾಗ 2 ಅಧ್ಯಾಯ 3ರಲ್ಲಿ ಮಾರುಕಟ್ಟೆ ಯಾವಾಗಲೂ ಸರಿಯಾಗಿರುತ್ತದೆ ಎಂದು ತಿಳಿದುಕೊಂಡಿದ್ದೀರಿ. ನಾವು ಮುಂದಿನ ಸಂಚಿಕೆಯಲ್ಲಿ ಪುಸ್ತಕದ ಅಧ್ಯಾಯ 4ರಲ್ಲಿ ಮಾರುಕಟ್ಟೆಯ ಅನಿಯಮಿತ ಸಾಮರ್ಥ್ಯದ ಬಗ್ಗೆ ತಿಳಿಯೋಣ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು comment ಮಾಡಿ ತಿಳಿಸಿ, ಅದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಕನಿಷ್ಠ 4 ಸ್ನೇಹಿತರೊಂದಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ಖಂಡಿತ ಹಂಚಿಕೊಳ್ಳಿ. ಧನ್ಯವಾದಗಳು. ಹಿಂದಿ ಆಡಿಯೋ ಬುಕ್ನ ಈ ಸಂಚಿಕೆಯಲ್ಲಿ ನಾವು the discipline trader ಬುಕ್ನ ಅಧ್ಯಾಯ 4ರ ಬಗ್ಗೆ ಮಾತನಾಡೋಣ. ಇದರಲ್ಲಿ ಮಾರ್ಕ್ ಡಗ್ಲಸ್ ಅವರು ಟ್ರೇಡಿಂಗ್ನಲ್ಲಿ ಲಾಭ ಮತ್ತು ನಷ್ಟದ ಅನಿಯಮಿತ ಸಾಮರ್ಥ್ಯವನ್ನು ಹೇಗೆ ವಿವರಿಸಿದ್ದಾರೆಂದು ತಿಳಿಯೋಣ. ಬನ್ನಿ ತಿಳಿಯೋಣ. ಅಧ್ಯಾಯ 4. ಮಾರುಕಟ್ಟೆ ಪರಿಸರದ ಅನಿಯಮಿತತೆಯನ್ನು ವಿವರಿಸಲು ಅತ್ಯಂತ ಪರಿಣಾಮಕಾರಿ ವಿಧಾನವೆಂದರೆ ಅದನ್ನು ಜೂಜಾಟಕ್ಕೆ ಹೋಲಿಸುವುದು. ಯಾವುದೇ ಜೂಜಿನ ಆಟದಲ್ಲಿ ನೀವು ಪ್ರತಿ ಬಾರಿ ಆಡುವಾಗ ಎಷ್ಟು ಗೆಲ್ಲಬಹುದು ಅಥವಾ ಕಳೆದುಕೊಳ್ಳಬಹುದು ಎಂಬುದನ್ನು ನಿಮಗೆ ಯಾವಾಗಲೂ ತಿಳಿಯುತ್ತದೆ. ನೀವು ಎಷ್ಟು ಪಣ ಕಟ್ಟಬೇಕು ಎಂದು ನಿರ್ಧರಿಸಬಹುದು. ನೀವು ಎಷ್ಟು ಗೆಲ್ಲಬಹುದು ಮತ್ತು ಎಷ್ಟು ಕಳೆದುಕೊಳ್ಳಬಹುದು ಎಂದು ನಿಮಗೆ ತಿಳಿದಿರುತ್ತದೆ ಮತ್ತು ಯಾವುದೇ ಸಾಧ್ಯತೆಯ ಗಣಿತದ ಆಡ್ಸ್ ಅಥವಾ ಅಡೆತಡೆಗಳನ್ನೂ ಸಹ ನೀವು ತಿಳಿದಿರುತ್ತೀರಿ. ಮಾರುಕಟ್ಟೆ ಪರಿಸರದಲ್ಲಿ ಹೀಗಿಲ್ಲ. ಯಾವುದೇ ನಿರ್ದಿಷ್ಟ ವ್ಯಾಪಾರದಲ್ಲಿ ಬೆಲೆ ಒಂದು ನಿರ್ದಿಷ್ಟ ಬಿಂದುವಿನಿಂದ ಎಷ್ಟು ದೂರ ಹೋಗುತ್ತದೆ ಎಂದು ನಿಮಗೆ ವಾಸ್ತವಿಕವಾಗಿ ಎಂದಿಗೂ ತಿಳಿಯುವುದಿಲ್ಲ.
ಮಾರುಕಟ್ಟೆ ಎಲ್ಲಿ ನಿಲ್ಲಬಹುದು ಎಂದು ನಿಮಗೆ ವಾಸ್ತವಿಕವಾಗಿ ಎಂದಿಗೂ ತಿಳಿಯದಿದ್ದರೆ, ಯಾವುದೇ ವ್ಯಾಪಾರದಲ್ಲಿ ನೀವು ಎಷ್ಟು ಗಳಿಸಬಹುದು ಎಂದು ನಂಬುವುದು ತುಂಬಾ ಸುಲಭ. ಮಾನಸಿಕ ದೃಷ್ಟಿಕೋನದಿಂದ ಈ ಗುಣಲಕ್ಷಣವು ಪ್ರತಿ ವ್ಯಾಪಾರದಲ್ಲೂ ನಿಮ್ಮ ಅತಿ ದೊಡ್ಡ ಆರ್ಥಿಕ ಸ್ವಾತಂತ್ರ್ಯದ ಕನಸುಗಳನ್ನು ಪೂರೈಸುವ ಸಾಮರ್ಥ್ಯವಿದೆ ಎಂದು ಭ್ರಮೆಯಲ್ಲಿ ಇರಲು ನಿಮಗೆ ಅನುಮತಿಯನ್ನು ಮಾಡುತ್ತದೆ. ಮಾರುಕಟ್ಟೆ ಭಾಗವಹಿಸುವ ಬೈಯರ್ಸ್ ಮತ್ತು ಸೆಲ್ಲರ್ಸ್ನ ಅನುಪಾತದ ಸ್ಥಿರತೆ ಮತ್ತು ಬೆಲೆಯನ್ನು ನಿಮ್ಮ ದಿಕ್ಕಿನೆಡೆ ಕೊಂಡೋಗುವ ಆದರೂ ಹೀಗೆ ಆಗುತ್ತದೆ ಎಂದು ನೀವು ಭಾವಿಸಿದರೆ, ನಿಮ್ಮ ಸ್ವಭಾವವು ನಿಮ್ಮ ನಂಬಿಕೆಗೆ ಪೋಷಣೆ ಮತ್ತು ಅದನ್ನು ಬಲಪಡಿಸುವಂತಹ ಮಾರುಕಟ್ಟೆ ಮಾಹಿತಿಯನ್ನು ಮಾತ್ರ ಸಂಗ್ರಹಿಸುವುದು ಆಗುತ್ತದೆ. ಆದರೆ ನಿಮಗೆ ಉತ್ತಮ ಅವಕಾಶಗಳನ್ನು ತಿಳಿಸುವ ಮಹತ್ವದ ಮಾಹಿತಿ ನಿರಾಕರಿಸಲ್ಪಡುತ್ತದೆ, ಅದು ಅದರ ವಿರುದ್ಧ ದಿಕ್ಕಿನಲ್ಲಿರುತ್ತದೆ. ನೀವು ನಷ್ಟದ ವ್ಯಾಪಾರದಲ್ಲಿದ್ದರೆ ಮಾರುಕಟ್ಟೆ ನಿಮ್ಮ ಪ್ರವೇಶ ಬಿಂದುವಿನಿಂದ ದೂರ ಮತ್ತು ದೂರ ಹೋಗಬಹುದು. ಇದರಿಂದ ನಿಮ್ಮ ಸಂಭವೀಯ ನಷ್ಟ ಹೆಚ್ಚಾಗಬಹುದು. ಹೀಗಿದ್ದರೂ ನೀವು ಮಾರುಕಟ್ಟೆಯಿಂದ ನಿಮ್ಮ ಪಕ್ಷದ ವಿರುದ್ಧ ಮುಂದುವರಿಯುವ ಸಾಧ್ಯತೆಯನ್ನು ಎದುರಿಸುವ ಬದಲು ಅದು ನಿಮ್ಮ ಪರವಾಗಿ ಮರಳುತ್ತದೆ ಎಂದು ಕೇವಲ ಊಹಿಸಬಲ್ಲಿರಿ. ಈ ತರಹದ ಆಲೋಚನಾ ಪ್ರಕ್ರಿಯೆಯು ನಷ್ಟದ ಭಯಾನಕತೆ ನಿಮ್ಮ ಮೇಲೆ ಪ್ರಭಾವ ಬೀರುವ ತನಕ ಮತ್ತು ನಷ್ಟ ಹೆಚ್ಚಾಗುವ ಸಾಧ್ಯತೆ ಯಾವಾಗ ಮಾರುಕಟ್ಟೆ ಮರಳುವ ಸಾಧ್ಯತೆಗಿಂತ ಹಠಾತ್ತಾಗಿ ಹೆಚ್ಚು ಪ್ರಸ್ತುತವಾಗುತ್ತದೆ ಅಲ್ಲಿಯವರೆಗೂ ಮುಂದುವರಿಯುತ್ತದೆ. ಕೊನೆಗೆ ನೀವು ವ್ಯಾಪಾರದಿಂದ ಹೊರಗಡೆ ಬರುತ್ತೀರಿ. ನೀವು ಎಂದಿಗೂ ಇಷ್ಟು ದೊಡ್ಡ ನಷ್ಟವನ್ನು ಅನುಮತಿಸುತ್ತೀರಿ ಎಂದು ಎಂದಿಗೂ ಯೋಚಿಸಿರಲಿಲ್ಲ ಮತ್ತು ಯೋಚಿಸುವುದೂ ಇಲ್ಲ. ಮಾನಸಿಕ ದೃಷ್ಟಿಕೋನದಿಂದ ನೀವು ಎಂದಿಗೂ ಗಳಿಸಬೇಕೆಂದು ಬಯಸಿದ ಆ ಎಲ್ಲ ಹಣವನ್ನು ಗಳಿಸಿದ್ದಾರೆಂದು ಕಲ್ಪನೆ ಮಾಡಿದಾಗ ಅನಿಯಮಿತ ಲಾಭ, ಸಂತೋಷ, ಅಧಿಕಾರ ಇತ್ಯಾದಿಯ ಸಾಧ್ಯತೆ ಅದು ನಿಮಗೆ ಏನೇ ಅರ್ಥೈಸಿದರೂ ಎಷ್ಟು ಅಪಾಯಕಾರಿಯಾಗಿರಬಹುದು. ಸಾಧ್ಯತೆಗಳು ವಾಸ್ತವದಲ್ಲಿ ಇರಬಹುದು, ಆದರೆ ಯಾವುದೇ ವ್ಯಾಪಾರದಲ್ಲಿ ಅದು ಎಷ್ಟು ವಾಸ್ತವಿಕ ಎಂಬುದು ಒಂದು ವಿಭಿನ್ನ ವಿಚಾರ. ಯಾವುದೇ ದಿಕ್ಕಿನಲ್ಲಿ ಮಾರುಕಟ್ಟೆ ಚಲನೆಯ ಸಾಮರ್ಥ್ಯವನ್ನು ಸರಿಯಾಗಿ ಮೌಲ್ಯಮಾಪನ ಮಾಡಲು ಹಲವಾರು ಮಾನಸಿಕ ಅಂಶಗಳಿವೆ. ಅವುಗಳಲ್ಲಿ ಒಂದು, ಮಾರುಕಟ್ಟೆ ಚಟುವಟಿಕೆಯನ್ನು ಅರ್ಥಮಾಡಿಕೊಳ್ಳುವ ವಿಧಾನವನ್ನು ಕಲಿಯುವುದರಿಂದ ನಿಮ್ಮನ್ನು ತಡೆಯುವ ದೊಡ್ಡ ಅಡೆತಡೆಯಾಗಿರುತ್ತವೆ. ಇಲ್ಲದಿದ್ದರೆ ನಿಮ್ಮ ನಂಬಿಕೆ ದೃಢವಾಗುವಂತೆ ನೀವು ನಿರಂತರವಾಗಿ ಮಾರುಕಟ್ಟೆ ಮಾಹಿತಿಯನ್ನು ಫಿಲ್ಟರ್ ಮಾಡಿದರೆ ಉದ್ದೇಶಪೂರ್ವಕವಾಗಿರಲು ಕಲಿಯುವುದು ಚಿಂತೆಯ ವಿಷಯವೇ ಆಗುವುದಿಲ್ಲ, ಏಕೆಂದರೆ ನಿಮ್ಮ ಬಳಿ ವ್ಯಾಪಾರ ಮಾಡಲು.
ನಾವು ಈಗ ಪುಸ್ತಕದ ನಾಲ್ಕನೇ ಅಧ್ಯಾಯದಲ್ಲಿ ಮಾರುಕಟ್ಟೆಯ ಅಪರಿಮಿತ ಸಾಮರ್ಥ್ಯದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ನಾವು ಪುಸ್ತಕದ ಐದನೇ ಅಧ್ಯಾಯದಲ್ಲಿ ಬೆಲೆ ಚಲನೆಯ ಬಗ್ಗೆ ತಿಳಿದುಕೊಳ್ಳುತ್ತೇವೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು comment ಮಾಡಿ ತಿಳಿಸಿ. ಇದನ್ನು ಇಷ್ಟಪಡಿ ಮತ್ತು ನಿಮ್ಮ ಕನಿಷ್ಠ 4 ಸ್ನೇಹಿತರೊಂದಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಿ. ಧನ್ಯವಾದ. ಹಿಂದಿ ಆಡಿಯೋ ಬುಕ್ನ ಈ ಸಂಚಿಕೆಯಲ್ಲಿ the discipline trader ಪುಸ್ತಕದ ಐದನೇ ಅಧ್ಯಾಯದ ಬಗ್ಗೆ ಮಾತನಾಡೋಣ. ಇದರಲ್ಲಿ ಮಾರ್ಕ್ ಡಗ್ಲಸ್ ಮಾರುಕಟ್ಟೆಯ ಚಲನೆಯ ಬಗ್ಗೆ ಏನು ಹೇಳಿದ್ದಾರೆ ಎಂಬುದನ್ನು ತಿಳಿಯೋಣ. ಅಧ್ಯಾಯ 5. ಬೆಲೆ ಯಾವಾಗಲೂ ನಿರಂತರ ಚಲನೆಯಲ್ಲಿರುತ್ತದೆ, ಅದಕ್ಕೆ ಯಾವುದೇ ನಿರ್ದಿಷ್ಟ ಪ್ರಾರಂಭ ಅಥವಾ ಅಂತ್ಯವಿಲ್ಲ. ಮಾರುಕಟ್ಟೆ ಯಾವಾಗಲೂ ಚಲಿಸುತ್ತಿರುತ್ತದೆ, ಅದು ಎಂದಿಗೂ ನಿಲ್ಲುವುದಿಲ್ಲ, ನಾವು ಮಾತ್ರ ನಿಲ್ಲುತ್ತೇವೆ. ಕೆಲವು ಕಾರಣಗಳಿಗಾಗಿ ಹಿಂದಿನ ಬೆಲೆಗಿಂತ ಹೆಚ್ಚಿನ ಬೆಲೆಗೆ ವ್ಯಾಪಾರ ಮಾಡಲು ಇಚ್ಛಿಸುವ ವ್ಯಾಪಾರಿಗಳು ಇರುವವರೆಗೂ ಮತ್ತು ಅದರ ಪರಿಣಾಮವಾಗಿ ಬೆಲೆಗಿಂತ ಹೆಚ್ಚಿನ ಬಿಡ್ಗಳನ್ನು ಹಾಕುವವರೆಗೂ ಬೆಲೆ ನಿರಂತರ ಚಲನೆಯಲ್ಲಿ ಇರುತ್ತದೆ.
ಮಾರುಕಟ್ಟೆ ಮುಚ್ಚಿದಾಗಲೂ ಸೈದ್ಧಾಂತಿಕವಾಗಿ ಬೆಲೆ ಚಲನೆಯಲ್ಲಿರುತ್ತದೆ. ಉದಾಹರಣೆಗೆ, ಮುಂದಿನ ದಿನ ಮಾರುಕಟ್ಟೆ ತೆರೆದಾಗ ವ್ಯಾಪಾರಿಗಳು ಖರೀದಿಸಲು ಅಥವಾ ಮಾರಾಟ ಮಾಡಲು ಯಾವ ಬೆಲೆಯಲ್ಲಿ ಇಚ್ಛಿಸುತ್ತಾರೆ ಎಂಬುದು ಮುಖ್ಯವಲ್ಲ, ಆದರೆ ಮಾರುಕಟ್ಟೆಯು ಹಿಂದಿನ ದಿನ ಮುಚ್ಚಿದ ಬೆಲೆಯಲ್ಲೇ ಇರಬೇಕು ಎಂಬುದು ಮುಖ್ಯವಲ್ಲ. ಇದನ್ನು ಸಾಮಾನ್ಯವಾಗಿ ಯಾವುದೇ ವ್ಯಾಪಾರದಲ್ಲಿ ಪ್ರವೇಶ, ಹಿಡಿದಿಟ್ಟುಕೊಳ್ಳುವುದು ಅಥವಾ ಲಿಕ್ವಿಡಿಟಿ ಈ ಮೂರು ಸಾಮಾನ್ಯ ನಿರ್ಧಾರಗಳೆಂದು ಪರಿಗಣಿಸಲಾಗುತ್ತದೆ. ಇದು ಲಾಭ ಮತ್ತು ನಷ್ಟ ಎರಡೂ ದೃಷ್ಟಿಕೋನಗಳಿಂದ ಎಷ್ಟು ಸಾಕು ಎಂಬುದನ್ನು ನಿರ್ಧರಿಸುವ ನಿರಂತರ ಪ್ರಕ್ರಿಯೆಯಾಗುತ್ತದೆ. ನೀವು ಲಾಭದಾಯಕ ವ್ಯಾಪಾರದಲ್ಲಿದ್ದರೆ ಅದು ಸಾಕೇ? ಲಾಭವು ಎಂದಿಗೂ ಸಾಕಾಗುವುದಿಲ್ಲ ಅಥವಾ ಸಾಕಾಗುವುದಿಲ್ಲ ಎಂಬ ನಂಬಿಕೆಯಿಂದ ಹುಟ್ಟುತ್ತದೆ. ನಿರಂತರ ಚಲನೆಯಲ್ಲಿರುವ ಅಪರಿಮಿತ ಪರಿಸರದಲ್ಲಿ ಯಾವಾಗಲೂ ಹೆಚ್ಚು ಗಳಿಸುವ ಸಾಧ್ಯತೆ ಇರುವುದಿಲ್ಲವೇ? ನಿಜವಾದ ಲಾಭದ ಹಸಿವು ಎಂದಿಗೂ ತೃಪ್ತಿಯಾಗುವುದಿಲ್ಲ. ಇದು ದುರಾಸೆಯ ಜನರನ್ನು ಯಾವಾಗಲೂ ಕೊರತೆಯ ಭಾವನೆಯಿಂದ ಬಳಲುವಂತೆ ಮಾಡುತ್ತದೆ, ಅವರು ಎಷ್ಟೇ ಸಾಧಿಸಿದರು. ನೀವು ನಷ್ಟದ ವ್ಯಾಪಾರದಲ್ಲಿದ್ದರೆ ನೀವು ಅದು ಅಸ್ತಿತ್ವದಲ್ಲಿರಬೇಕು ಎಂದು ಬಯಸುವುದಿಲ್ಲ, ಏಕೆಂದರೆ ಅದು ನಕಾರಾತ್ಮಕತೆಯನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ನೀವು ಅದು ಇಲ್ಲವೇನೋ ಎಂಬಂತೆ ವರ್ತಿಸಬಹುದು. ನೀವು ಗೆಲ್ಲುವ ವ್ಯಾಪಾರದಲ್ಲಿದ್ದೀರಿ, ಅದು ಇನ್ನೂ ನಿಮ್ಮ ಪರವಾಗಿ ಇಲ್ಲ, ಆದರೆ ಬರಲಿದೆ ಎಂದು ನಿಮ್ಮನ್ನು ನೀವೇ ಸಮಾಧಾನಪಡಿಸಿಕೊಳ್ಳಬಹುದು. ಎಷ್ಟು ಸಾಕು? ಈ ಪ್ರಶ್ನೆಗೆ ಹಣದ ಮೌಲ್ಯದ ಮೇಲಿನ ನಿಮ್ಮ ನಂಬಿಕೆ, ನಿಮಗೆ ಅದರ ಅವಶ್ಯಕತೆ ಏನು, ಅದು ಎಷ್ಟು ಮುಖ್ಯ, ನೀವು ನಿಜವಾಗಲೂ ಅದನ್ನು ಅಪಾಯಕ್ಕೆ ಹಾಕಬಹುದೇ, ನೀವು ಎಷ್ಟು ಸುರಕ್ಷಿತವಾಗಿರುತ್ತೀರಿ ಎಂಬುದಕ್ಕೆ ಸಂಬಂಧಿಸಿದ ಅನೇಕ ರೀತಿಯಲ್ಲಿ ಉತ್ತರ ನೀಡಬಹುದು. ಮತ್ತು ಇಂದು ಸಾಕಾಗಿದ್ದು ನಾಳೆ ನಿಮ್ಮ ಜೀವನದ ಇತರ ಅಂಶಗಳ ಕಾರಣದಿಂದ ಸಾಕಾಗದಿರಬಹುದು. ಎಲ್ಲವೂ ಸಂಬಂಧಿತ ಪ್ರಶ್ನೆಗಳು. ಇವುಗಳಿಗೆ ಯಾವುದೇ ನಿಶ್ಚಿತ ಉತ್ತರವಿಲ್ಲ ಮತ್ತು ಬದಲಾಗುತ್ತಿರುವ ಪರಿಸರ ಪರಿಸ್ಥಿತಿಗಳೊಂದಿಗೆ ಬದಲಾಗುತ್ತವೆ. ಒಬ್ಬ ವ್ಯಾಪಾರಿಯಾಗಿ ಈ ವೈಯಕ್ತಿಕ ಸಮಸ್ಯೆಗಳನ್ನು ಎದುರಿಸುವುದು ನಿಮ್ಮ ಮಾರುಕಟ್ಟೆಯ ಚಲನೆಯ ಬಗ್ಗೆ ಇರುವ ಅಭಿಪ್ರಾಯವನ್ನು ಕೇವಲ ಕೆಟ್ಟದಾಗಿ ಮಾಡುತ್ತದೆ, ಏಕೆಂದರೆ ಅವುಗಳಿಗೆ ಮಾರುಕಟ್ಟೆಯ ನಿರ್ದೇಶನ ಮತ್ತು ಯಾವುದೇ ನಿರ್ದಿಷ್ಟ ಮಾರುಕಟ್ಟೆ ಚಲನೆಯ ಸಾಮರ್ಥ್ಯ ಅಥವಾ ಕೊರತೆಯೊಂದಿಗೆ ಯಾವುದೇ ಸಂಬಂಧವಿಲ್ಲ. ಇದೇ ಕಾರಣಕ್ಕಾಗಿ ಯಶಸ್ವಿ ವ್ಯಾಪಾರಿಗಳು ಯಾವಾಗಲೂ ಬಲವಾಗಿ ಹೇಳಿದ್ದಾರೆ, ನಿಮ್ಮ ಜೀವನದಲ್ಲಿ ಕಡಿಮೆ ಅಥವಾ ಯಾವುದೇ ಮೌಲ್ಯವಿಲ್ಲದ ಹಣದೊಂದಿಗೆ ಮಾತ್ರ ವ್ಯಾಪಾರ ಮಾಡಬಹುದು. ಹಣದ ಮೌಲ್ಯ ಕಡಿಮೆ ಇರುವಷ್ಟು ಮಾರುಕಟ್ಟೆಯ ಚಟುವಟಿಕೆಗಳ ಬಗ್ಗೆ ನಿಮ್ಮ ಕಲ್ಪನೆಯನ್ನು ಹಾಳು ಮಾಡುವ ನಿಮ್ಮ ವೈಯಕ್ತಿಕ ಎಷ್ಟು ಸಾಕು ಸಮಸ್ಯೆಗಳ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರಬಹುದು ಮತ್ತು ನಿಮ್ಮ ಭರವಸೆಯನ್ನು ಸರಿಯೆಂದು ಸಾಬೀತುಪಡಿಸಲು ನಿಮಗೆ ಯಾವಾಗಲೂ ಏನೆಂದೂ ನೀಡುತ್ತಲೇ ಇರುತ್ತದೆ. ಅದು ಹಿಂತಿರುಗಿ ನಿಮ್ಮನ್ನು ಪೂರ್ಣಗೊಳಿಸುತ್ತದೆ. ನೀವು ನಷ್ಟದ ವ್ಯಾಪಾರದಲ್ಲಿದ್ದರೆ ನೀವು ಈ ಪ್ರಲೋಭನಗಳಲ್ಲಿ ಯಾವುದಾದರೂ ಒಂದಕ್ಕೆ ಮಣಿಯುವುದು ನಿಮಗೆ ನೋವಿನ ಪರಿಣಾಮಗಳ ಸಾಧ್ಯತೆ ಇರಬಹುದು. ಮಾರುಕಟ್ಟೆಯ ಪರಿಸರವೂ ಸಹ ಈ ರೀತಿ ಅಸಂಘಟಿತವಾಗಿದೆ. ಮಾನಸಿಕ ದೃಷ್ಟಿಕೋನದಿಂದ ಅದಕ್ಕೆ ಯಾವುದೇ ಪ್ರಾರಂಭವೂ ಇಲ್ಲ ಮತ್ತು ಯಾವುದೇ ಅಂತ್ಯವೂ ಇಲ್ಲ. ಈ ಸಂಗತಿಯಿಂದ ಮಾರುಕಟ್ಟೆ ಹೇಳಲು ಬಯಸುವುದೇನೆಂದರೆ, ವೈಯಕ್ತಿಕ ವ್ಯಾಪಾರಿಯ ದೃಷ್ಟಿಕೋನದಿಂದ ಆಟ ನೀವು ಪ್ರವೇಶಿಸಲು ನಿರ್ಧರಿಸಿದಾಗ ಮಾತ್ರ ಪ್ರಾರಂಭವಾಗುತ್ತದೆ ಮತ್ತು ನೀವು ಮಾರುಕಟ್ಟೆ ತೆರೆದ ಮತ್ತು ಮುಚ್ಚಿದ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಹೊರಗೋಗಲು ನಿರ್ಧರಿಸಿದಾಗ ಮಾತ್ರ ಕೊನೆಗೊಳ್ಳುತ್ತದೆ. ನಿಮ್ಮ ಮನಸ್ಸಿನ ಒಳಗೆ ಈ ಆಟವನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ರಚಿಸಲು ಸ್ವಾತಂತ್ರ್ಯ ನಿಮಗಿದೆ. ನೀವು ಯಾವಾಗ ಬೇಕಾದರೂ ಇದರಲ್ಲಿ ತೊಡಗಿಸಿಕೊಳ್ಳಬಹುದು ಮತ್ತು ನೀವು ಯಾವಾಗ ಬೇಕಾದರೂ ಹೊರಬರಬಹುದು.
ವಾಸ್ತವದಲ್ಲಿ ಈ ಆಟ ನೀವು ಸಾಕು ಎಂದು ನಿರ್ಧರಿಸಿದಾಗ ಮತ್ತು ಅದನ್ನು ಮುಗಿಸಲು ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡಾಗ ಮಾತ್ರ ಕೊನೆಗೊಳ್ಳುತ್ತದೆ. ಈ ಪರಿಸ್ಥಿತಿಗಳನ್ನು ಎದುರಿಸುವುದು ವ್ಯಕ್ತಿಯ ಮೇಲೆ ಆಘಾತಕಾರಿ ಮಾನಸಿಕ ಪರಿಣಾಮ ಬೀರುತ್ತದೆ. ಯಾವುದೇ ವ್ಯಾಪಾರದಲ್ಲಿ ಪ್ರವೇಶಿಸುವ ಅವಕಾಶಕ್ಕೆ ಸಂಬಂಧಿಸಿದ ಅಪಾಯಗಳು, ತಪ್ಪಿಸಿಕೊಳ್ಳುವುದು, ಯಾವುದಾದರೂ ನಿರ್ದಿಷ್ಟ ವಿಷಯದ ಅವಶ್ಯಕತೆ ಮತ್ತು ತಪ್ಪು ಮಾಡಬಾರದು ಎಂಬ ನಿಮ್ಮ ಎಲ್ಲಾ ಕಲ್ಪನೆಗಳು ಇದರಲ್ಲಿ ಸೇರಿದವೆ. ಲಾಭದ ಅಪರಿಮಿತ ಸಾಧ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ಬಹುತೇಕ ವ್ಯಾಪಾರಿಗಳಿಗೆ ಮಾರುಕಟ್ಟೆಯನ್ನು ಪ್ರವೇಶಿಸುವುದು ಹೊರಗೆ ಹೋಗುವುದಕ್ಕಿಂತ ತುಂಬಾ ಸುಲಭವಾಗಿರುತ್ತದೆ. ಇದಕ್ಕೆ ಕಾರಣವೇನೆಂದರೆ ನೀವು ವ್ಯಾಪಾರದಿಂದ ಹೊರಗೋಗಲು ಅಪರಿಮಿತ ಲಾಭದ ಸಾಧ್ಯತೆಗಳ ನಿರಂತರ ಪ್ರಲೋಭನಕ್ಕೆ ಸಂಬಂಧಿಸಿದ ದುರಾಸೆ, ನಷ್ಟ ಮತ್ತು ದೌರ್ಬಲ್ಯದ ಬಗ್ಗೆ ನಿಮ್ಮ ಕಲ್ಪನೆಗಳನ್ನು ಎದುರಿಸಬೇಕಾಗುತ್ತದೆ. ಈ ವೈಯಕ್ತಿಕ ಮಾನಸಿಕ ಸಮಸ್ಯೆಗಳು ವಸ್ತುನಿಷ್ಠ ಮಾರುಕಟ್ಟೆ ಚಟುವಟಿಕೆಯಿಂದ ಪೂರ್ಣವಾಗಿ ಸ್ವತಂತ್ರವಾಗಿವೆ ಮತ್ತು ಅದಕ್ಕಿಂತ ಮುಖ್ಯವಾಗಿ ಮಾರ್ಕ್ ನಿಮಗೆ ಭಾಗ 3ರಲ್ಲಿ ವಿವರಿಸುವಂತೆ ನಷ್ಟ, ತಪ್ಪು ಮಾಡುವುದು, ನಕಾರಾತ್ಮಕತೆ ಮತ್ತು ನಿಯಂತ್ರಣದ ಬಗ್ಗೆ ನಿಮ್ಮ ಕಲ್ಪನೆಗಳು ನಿಮ್ಮ ಉದ್ದೇಶಪೂರ್ವಕ ಉದ್ದೇಶದಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತವೆ. ಉದಾಹರಣೆಗೆ, ನೀವು ಕೊನೆಯ ಬಾರಿ ಲಾಭ ಪಡೆದಾಗ ಮತ್ತು ತಪ್ಪು ಮಾಡುವುದು ಅಥವಾ ಸೋಲುವುದು ಇತ್ಯಾದಿಯ ಭಯ ನಿಮ್ಮನ್ನು ಸ್ಥಿರಪಡಿಸಿದ್ದರಿಂದ ನೀವು ವ್ಯಾಪಾರ ಮಾಡುವುದರಿಂದ ತಪ್ಪಿಸಿಕೊಂಡಿದ್ದೀರಿ. ಈ ಸಮಸ್ಯೆಗಳು ನಿಮ್ಮ ಮಾನಸಿಕ ಪರಿಸರದ ಒಂದು ಭಾಗವಾಗಿ ಅಸ್ತಿತ್ವದಲ್ಲಿರುವ ಹಂತದವರೆಗೆ ಅವು ಮಾರುಕಟ್ಟೆಯ ಚಟುವಟಿಕೆಯ ಬಗ್ಗೆ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಮತ್ತು ನೀವು ನಿರ್ಧಾರಗಳನ್ನು ತೆಗೆದುಕೊಂಡಾಗ ಅವುಗಳ ಮೇಲೆ ಕಾರ್ಯನಿರ್ವಹಿಸುವ ನಿಮ್ಮ ಸಾಮರ್ಥ್ಯದ ಮೇಲೆ ಅವುಗಳ ಪ್ರಭಾವವನ್ನು ನಿರ್ಧರಿಸುತ್ತವೆ. ಮಾರುಕಟ್ಟೆಯ ಪರಿಸರದ ಈ ಹೊಸ ಪ್ರಾರಂಭ ಮತ್ತು ಹೊಸ ಅಂತ್ಯವಿಲ್ಲದ ಗುಣಲಕ್ಷಣಕ್ಕೆ ಸಂಬಂಧಿಸಿದ ಅತ್ಯಂತ ಮುಖ್ಯ ಮತ್ತು ಸಂಭಾವ್ಯ ಹಾನಿಕಾರಕ ಅಂಶಗಳಲ್ಲಿ ಒಂದು ಏನೆಂದರೆ, ಇದು ನಿಮಗೆ ನಿಷ್ಕ್ರಿಯ ಸೋತ ವ್ಯಕ್ತಿಯಾಗಿರಲು ಅನುಮತಿಯನ್ನು ನೀಡುತ್ತದೆ. ಈ ಕಲ್ಪನೆಯನ್ನು ಸ್ಪಷ್ಟಪಡಿಸುವ ಉತ್ತಮ ವಿಧಾನವೆಂದರೆ ಮಾರುಕಟ್ಟೆಯನ್ನು ಯಾವುದೇ ರೀತಿಯ ಜೂಜಿನೊಂದಿಗೆ ಹೋಲಿಸುವುದು. ಉದಾಹರಣೆಗೆ, ಬ್ಲ್ಯಾಕ್ ಜಾಕ್, ರೂಲೆಟ್ ಅಥವಾ ಕ್ರ್ಯಾಪ್ಸ್ಗಳಲ್ಲಿ ಆಟಗಾರರು ಆಟದಲ್ಲಿ ಪಾಲ್ಗೊಳ್ಳಲು ಒಂದು ಪ್ರಜ್ಞಾಪೂರ್ವಕ ಆಯ್ಕೆ ಮಾಡಬೇಕು ಮತ್ತು ಒಂದು ಘಟನೆಯಿಂದ ಅವನು ಎಷ್ಟು ಬೆಟ್ ಮಾಡಬೇಕು ಎಂಬುದನ್ನು ನಿರ್ಧರಿಸಬೇಕು. ಘಟನೆಯು ಆಟದ ನಿಯಮಗಳ ಪ್ರಕಾರ ಪ್ರಾರಂಭವಾಗಿ ಕೊನೆಗೊಳ್ಳುತ್ತದೆ ಮತ್ತು ನಷ್ಟದ ಅಪಾಯವು ಬೆಟ್ನ ಗಾತ್ರಕ್ಕೆ ಸೀಮಿತವಾಗಿರುತ್ತದೆ. ಪ್ರತಿ ಹೊಸ ಘಟನೆಯೂ ಹೊಸ ಪ್ರಾರಂಭವಾಗಿದೆ, ಇದರಲ್ಲಿ ಗೆಲ್ಲುವ ಸಾಧ್ಯತೆಗಳನ್ನು ಗಣಿತದ ಸಾಧ್ಯತೆಗಳಿಂದ ನಿರ್ಧರಿಸಬಹುದಾಗಿದೆ ಮತ್ತು ಆಟದ ನಿಯಮಗಳು ಪ್ರತಿ ಘಟನೆಯ ನಂತರ ಆಟಗಾರನನ್ನು ಸ್ವಯಂಚಾಲನೆಯಲ್ಲಿ ಹೊರಗೆ ಹಾಕುತ್ತವೆ.
ಆಟವು ಮುಕ್ತಾಯಗೊಂಡಾಗ ಆಟಗಾರನು ಫಲಿತಾಂಶ ಏನಾಗಿರುತ್ತದೆ ಎಂಬುದನ್ನು ಸರಿಯಾಗಿ ತಿಳಿದಿರಬೇಕು ಮತ್ತು ನಂತರ ಮತ್ತೆ ಭಾಗವಹಿಸುವ ಪ್ರಜ್ಞಾಪೂರ್ವಕ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಆದುದರಿಂದ ಆಟದ ರಚನೆಯು ಆಟಗಾರನನ್ನು ಸಕ್ರಿಯವಾಗಿ ಕಳೆದುಕೊಳ್ಳುವ ವ್ಯಕ್ತಿಯಾಗಿರಲು ಒತ್ತಾಯಿಸುತ್ತದೆ. ತಾನು ಈಗಾಗಲೇ ಕಳೆದುಕೊಂಡಿರುವ ಹಣಕ್ಕಿಂತ ಹೆಚ್ಚು ಕಳೆದುಕೊಳ್ಳುವ ಸಾಧ್ಯತೆಗೆ ತನ್ನನ್ನು ಒಳಪಡಿಸಲು ಅವನು ಒಂದು ನಿರ್ದಿಷ್ಟ ಮೊತ್ತದ ಹಣವನ್ನು ಬೆಟ್ ಮಾಡುವುದು ಅವಶ್ಯಕ. ಅವನು ಅದರಲ್ಲೇ ಸೋಲಲು ಸಕ್ರಿಯವಾಗಿ ಭಾಗವಹಿಸಬೇಕು ಮತ್ತು ಸೋಲನ್ನು ತಡೆಯಲು ಏನನ್ನೂ ಮಾಡಬಾರದು. ಖಚಿತವಾಗಿ ಆಟಗಾರನು ಏನನ್ನೂ ಮಾಡದಿದ್ದರೆ ಅವನು ತನ್ನ ಆಸ್ತಿಯನ್ನು ನಷ್ಟದ ಸಾಧ್ಯತೆಗೆ ಒಳಪಡಿಸುವುದಿಲ್ಲ. ಆಟಗಾರನು ಏಕೆಂದರೆ ಅವನು ಯಾವಾಗಲೂ ನಿರ್ಬಂಧಗಳ ಆಧಾರದ ಮೇಲೆ ಗೆಲ್ಲಲು ಮಾತ್ರ ರಚಿಸಲ್ಪಟ್ಟಿದ್ದಾನೆ ಮತ್ತು ಅವನು ಮುಂದಿನ ಆಟದ ನಂತರ ಯಾವಾಗಲೂ ಆಟವನ್ನು ತ್ಯಜಿಸುತ್ತಾನೆ ಎಂದು ವಾದಿಸಬಹುದು. ಆದರೆ ಯಾವುದೇ ನಿರ್ದಿಷ್ಟ ಆಟವನ್ನು ಮುಕ್ತಾಯಗೊಳಿಸಲು ಅವನ ಮಾನಸಿಕ ರಚನೆಯ ಅಗತ್ಯವಿಲ್ಲ, ಏಕೆಂದರೆ ಇದು ಸ್ವಯಂಚಾಲಿತವಾಗಿದೆ. ಇದು ಮಾರುಕಟ್ಟೆ ಪರಿಸರಕ್ಕಿಂತ ತುಂಬಾ ಭಿನ್ನವಾಗಿದ್ದು ಅಲ್ಲಿ ನೀವು ನಿಷ್ಕ್ರಿಯ ಸೋತವರಾಗಿರಬಹುದು. ಒಮ್ಮೆ ನೀವು ಒಂದು ವ್ಯಾಪಾರವನ್ನು ಪ್ರಾರಂಭಿಸಿದ ನಂತರ ನಿಮ್ಮ ನಷ್ಟವನ್ನು ಮುಕ್ತಾಯಗೊಳಿಸಲು ನೀವು ಸಕ್ರಿಯವಾಗಿ ಭಾಗವಹಿಸಬೇಕು. ನೀವು ಸೋಲನ್ನು ಮುಂದುವರಿಸಲು ಏನನ್ನೂ ಮಾಡುವ ಅಗತ್ಯವಿಲ್ಲ ಮತ್ತು ಮಾರುಕಟ್ಟೆಯು ಅನಂತವಾಗಿ ನಿಮ್ಮ ವಿರುದ್ಧ ಹೋಗಬಹುದು.
ಯಾವುದೇ ಕಾರಣಕ್ಕೆ ನೀವು ಕಾರ್ಯನಿರ್ವಹಿಸಲು ಇಷ್ಟಪಡದಿದ್ದರೆ ಅಥವಾ ಕಾರ್ಯನಿರ್ವಹಿಸಲು ಸಾಧ್ಯವಾಗದಿದ್ದರೆ ನೀವು ನಿಮ್ಮ ಎಲ್ಲವನ್ನೂ ಕಳೆದುಕೊಳ್ಳಬಹುದು ಮತ್ತು ಅದಕ್ಕಿಂತ ಹೆಚ್ಚು ಕಳೆದುಕೊಳ್ಳಬಹುದು. ನಿಮ್ಮ ಸ್ಥಾನದ ಗಾತ್ರ ಮತ್ತು ಮಾರುಕಟ್ಟೆ ಚಂಚಲತೆಯ ಆಧಾರದ ಮೇಲೆ ಇದು ಬಹಳ ಬೇಗ ಸಂಭವಿಸಬಹುದು. ಒಂದೇ ದಾರಿ ಏನೆಂದರೆ ನಿಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ಲೋಭ, ನಷ್ಟ ಮತ್ತು ನಕಾರಾತ್ಮಕತೆಯ ಬಗ್ಗೆ ಎದುರಿಸುವುದು. ಪ್ರತಿ ವ್ಯಾಪಾರದಲ್ಲಿ ಯಾವ ನಿರ್ದಿಷ್ಟ ಸಮಸ್ಯೆ ಅಥವಾ ಅವುಗಳ ಸಂಯೋಜನೆಯು ಆಟಕ್ಕೆ ಬರುತ್ತದೆ, ಇದು ನೀವು ಗೆಲ್ಲುವ ಅಥವಾ ಸೋಲುವ ಸ್ಥಾನದಲ್ಲಿ ಇದ್ದೀರಾ ಎಂಬುದರ ಮೇಲೆ ಅವಲಂಬಿಸಿದೆ. ನಾವೆಲ್ಲರೂ ನೋವಿಗೆ ಕಾರಣವಾಗುವಂತಹ ಯಾವುದೇ ಸಮಸ್ಯೆಯನ್ನು ಸರಳವಾಗಿ ಎದುರಿಸುವುದರಿಂದ ತಪ್ಪಿಸಿಕೊಳ್ಳುವುದರಿಂದ ಗೆಲ್ಲುವ ವ್ಯಾಪಾರದಿಂದ ಬೇಗನೆ ಹೊರಬರುವುದು ಅಥವಾ ಕಳೆದುಕೊಳ್ಳುವ ವ್ಯಾಪಾರದಿಂದ ಹೊರಬರುವುದು ನಮ್ಮ ತಪ್ಪು ಎಂದು ಒಪ್ಪಿಕೊಳ್ಳುವುದು. ಇದಕ್ಕಾಗಿ ಯಾವುದೇ ಸಂದರ್ಭದಲ್ಲಿ ಮಾರುಕಟ್ಟೆಯು ಯಾವುದೇ ಸಮಯದಲ್ಲಿ ಲಾಭದಾಯಕ ಮತ್ತು ಸಾಧ್ಯತೆಗಳ ಬಗ್ಗೆ ನಿಷ್ಪಕ್ಷಪಾತವಾಗಿ ಅರ್ಥಮಾಡಿಕೊಳ್ಳಲು ನಮ್ಮ ಒಳಗಿನ ಆ ಶಕ್ತಿಗಳನ್ನು ಎದುರಿಸಲು ನಮಗೆ ಯಾವುದೇ ಕಾರಣವಿರುವುದಿಲ್ಲ. ಈ ಅತ್ಯಂತ ಕಠಿಣ ಮಾನಸಿಕ ಸಮಸ್ಯೆಗಳನ್ನು ಎದುರಿಸದಿರಲು ಮಾರುಕಟ್ಟೆಯು ನಿಮಗೆ ಅತ್ಯಂತ ಸುಲಭವಾಗಿ ಮಾಡುತ್ತದೆ. ಉದಾಹರಣೆಗೆ, ನೀವು ಟಿಕ್ ಬೈ ಟಿಕ್ ಮಟ್ಟದಲ್ಲಿ ಮಾರುಕಟ್ಟೆ ಚಲನೆಯ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಿದರೆ, ಮಾರುಕಟ್ಟೆಯು ಒಂದು ಪಾಯಿಂಟ್ನಿಂದ ಇನ್ನೊಂದು ಪಾಯಿಂಟ್ಗೆ ತಲುಪಲು ಬಳಸುವ ವಿಶೇಷತೆಗಳು ಮತ್ತು ಮೌಲ್ಯ ಮಾದರಿಗಳ ಬಿಲಿಯನ್ ಸಂಯೋಜನೆಗಳನ್ನು ಗ್ರಾಫಿಕ್ ರೂಪದಲ್ಲಿ ಪ್ರಸ್ತುತಪಡಿಸಬಹುದು. ನೀವು ಭವಿಷ್ಯದಲ್ಲಿ ಎಲ್ಲಿಗೆ ಹೋಗಬೇಕೆಂದು ತಿಳಿಯಲು ಬಯಸುವ ಯಾವುದೇ ನಂಬಿಕೆ, ತಾರ್ಕಿಕತೆ, ಸಮರ್ಥನೆ, ವಿರೂಪ ಅಥವಾ ಭ್ರಮೆಯನ್ನು ಬೆಂಬಲಿಸಲು ಈ ರೀತಿಯ ಮಾಹಿತಿಯನ್ನು ಬಳಸಿಕೊಳ್ಳುವುದು ಬಹಳ ಸುಲಭ. ಹೆಚ್ಚಿನ ವ್ಯಾಪಾರಿಗಳು ಈ ಬೆಲೆ ಚಲನೆಯನ್ನು ಬೆಲೆಯು ಕೇವಲ ಮೂರು ಕೆಲಸಗಳನ್ನು ಮಾಡಬಹುದು ಎಂದು ಭಾವಿಸಿ ಸರಳೀಕರಿಸಲು ಪ್ರಯತ್ನಿಸುತ್ತಾರೆ. ಅದು ಮೇಲಕ್ಕೆ ಹೋಗಬಹುದು, ಕೆಳಗೆ ಹೋಗಬಹುದು ಅಥವಾ ಮೂಲತಃ ಅವು ಇದ್ದಂತೆ ಇರಬಹುದು. ಕೆಲವು ವ್ಯಾಪಾರಿಗಳು ಈ ವಿಕೃತ ತರ್ಕವನ್ನು ಒಂದು ವ್ಯಾಪಾರದಲ್ಲಿ ಯಶಸ್ಸಿನ ಸಂಭವನೀಯತೆಯು 50-50 ಎಂದು ಅವರು ಭಾವಿಸುವ ಹಂತದವರೆಗೆ ಕೊಂಡು ಹೋಗುತ್ತಾರೆ. ನಿಸ್ಸಂಶಯವಾಗಿ ಇದು ಸತ್ಯದಿಂದ ದೂರವಿರುವುದಿಲ್ಲ. ಉದಾಹರಣೆಗೆ, ಸಂಪೂರ್ಣ ವ್ಯಾಪಾರ ಅವಧಿಗೆ ಬೆಲೆಯು 10 ಟಿಕ್ ವ್ಯಾಪಾರ ಶ್ರೇಣಿಯೊಳಗೆ ಇತ್ತು ಎಂದು ಭಾವಿಸಿ. ನೀವು ಪ್ರತಿ ಟಿಕ್ಕನ್ನು ಗಣನೆಗೆ ತೆಗೆದುಕೊಂಡರೆ ಮಾರುಕಟ್ಟೆಗೆ ಶ್ರೇಣಿಯ ಮೇಲಿಂದ ಕೆಳಗೆ ಎಷ್ಟು ಮೌಲ್ಯ ಮಾದರಿಗಳನ್ನು ಪ್ರಸ್ತುತಪಡಿಸಲು ಸಾಧ್ಯ? ಮತ್ತು ನಂತರ ಇಲ್ಲಿ ಮಾರ್ಕ್ ಅವರು ಯಾವುದೇ ಅಂಕಿಶಾಸ್ತ್ರಜ್ಞರಲ್ಲ ಎಂದು ಹೇಳುತ್ತಾರೆ, ಆದರೆ ಅದು ಕನಿಷ್ಠ ಲಕ್ಷ್ಯದಲ್ಲಿ ಇದೆ ಎಂದು ಅವರಿಗೆ ನಿಶ್ಚಿತವಾಗಿದೆ. ಇದನ್ನು ಇನ್ನಷ್ಟು ಸ್ಪಷ್ಟಪಡಿಸಲು ಪಾಯಿಂಟ್ ಎ ಶ್ರೇಣಿಯ ಕೆಳಭಾಗದಲ್ಲಿದ್ದರೆ ಬೆಲೆಯು 1 ಟಿಕ್ ಮೇಲೆ, 2 ಟಿಕ್ ಕೆಳಗೆ, 1 ಟಿಕ್ ಮೇಲೆ, 3 ಟಿಕ್ ಕೆಳಗೆ, 2 ಟಿಕ್ ಮೇಲೆ, 1 ಟಿಕ್ ಕೆಳಗೆ, 1 ಟಿಕ್ ಮೇಲೆ, 3 ಟಿಕ್ ಮೇಲೆ ಮತ್ತು ಕೆಳಗೆ ಬದಲಾಗಬಹುದು. ಇದು ಬೆಲೆಯ ಸರಾಸರಿ ಹೆಚ್ಚಿಕೆಯ ವಿಧಾನದ ಒಂದು ಬಹಳ ಸಣ್ಣ ಆವೃತ್ತಿಯಾಗಿದೆ, ಆದರೆ ಇದು ಲಕ್ಷಾಂತರ ಸಂಭಾವ್ಯ ಪ್ಯಾಟರ್ನ್ಗಳ ಸಂಯೋಜನೆಗಳಲ್ಲಿ ಒಂದಾಗಿತ್ತಾರೆ. ಮತ್ತು ನಿಮ್ಮಿಂದ ಗುರುತಿಸಲ್ಪಟ್ಟ ಪ್ರತಿಯೊಂದು ಮಾದರಿಯು ಕೆಲವು ಪಾಯಿಂಟ್ಗಳಲ್ಲಿ ಭವಿಷ್ಯದಲ್ಲಿ ಮತ್ತೆ ಪುನರಾವರ್ತಿಸಬಹುದು. ನೀವು ಪಾಯಿಂಟ್ ಎನಲ್ಲಿ ಕೊಳ್ಳುತ್ತಿದ್ದರೆ ಬೆಲೆಯು ನಿಮ್ಮ ಪ್ರವೇಶ ಬಿಂದುವಿನ ಮೇಲೆ ಇರುವ ಸಾಧ್ಯತೆ ಏನು? ನಾಳೆ ಅಥವಾ ಮರುದಿನ ಬೆಲೆಯು ನಿಮ್ಮ ಪ್ರವೇಶ ಬಿಂದುವಿನ ಕೆಳಗೆ ಹೋಗದೆ 2 ಟಿಕ್, 5 ಟಿಕ್ ಅಥವಾ 10 ಟಿಕ್ಕಿಂತ ಮೇಲೆ ಅಥವಾ ನಿಮ್ಮ ಪ್ರವೇಶದ ಮೇಲೆ ಮತ್ತೆ ಮರಳಿ ಬರುವ ಸಾಧ್ಯತೆ ಏನು? ಒಮ್ಮೆ ಬೆಲೆಯು ನಿಮ್ಮ ಪ್ರವೇಶ ಬಿಂದುವಿನ ಕೆಳಗೆ ಹೋದರೆ ಅವು ಎಂದಿಗೂ ನಿಮ್ಮ ಪ್ರವೇಶ ಬಿಂದುವಿನ ಮೇಲೆ ಹೋಗದೇ ಇರುವ ಸಾಧ್ಯತೆ ಏನು? ಅವು ಎಂದಿಗೂ ಕೆಳಗೆ ಹೋಗದೇ ಇರುವ ಸಾಧ್ಯತೆ ಏನು? ಈ ಪ್ರಶ್ನೆಗಳಿಗೆ ಉತ್ತರಿಸಲು ನೀವು ಮಾರುಕಟ್ಟೆಯ ಸ್ಥಿರತೆ ಮತ್ತು ಕೆಲವು ವಿಶೇಷ ರೀತಿಯಲ್ಲಿ ವರ್ತಿಸುವ ಅದರ ಸಾಮರ್ಥ್ಯದ ಬಗ್ಗೆ ಸಾಕಷ್ಟು ತಿಳಿದಿರಬೇಕು. ಯಾವುದೇ ಕಾರಣಕ್ಕೆ ಈ ರೀತಿಯ ಚಲನೆಗಳನ್ನು ಎದುರಿಸಲು ಹೆಚ್ಚಿನ ವ್ಯಾಪಾರಿಗಳ ಭಾವನಾತ್ಮಕ ಸ್ವಭಾವಕ್ಕೆ ಸಂಬಂಧಿಸಿ ಮತ್ತು ಹೆಚ್ಚಿನ ಜನರು 50-50 ಓಟ್ಸ್ ಬಗ್ಗೆ ಯೋಚಿಸುತ್ತಾರೆ ಎನ್ನುವ ಸಂದರ್ಭದಲ್ಲಿ ಇದು ಖಚಿತವಾಗಿ ಮಾರುಕಟ್ಟೆಗೆ ಅನ್ವಯಿಸುವುದಿಲ್ಲ. ಮತ್ತೊಂದು ಪಾಯಿಂಟ್ ಅನ್ನು ಸ್ಪಷ್ಟಪಡಿಸಲು, ನಿಮಗೆ ಪಾಯಿಂಟ್ ಎ ಮತ್ತು ಬಿ ನಡುವಿನ ಅರ್ಧ ದಾರಿಗಿಂತ ಕಡಿಮೆ ಸಿಕ್ಕಿದ್ದರೆ, ನೀವು ಮಾರುಕಟ್ಟೆ ಮಾಹಿತಿಗೆ ಸಂಬಂಧಿಸಿದಂತೆ ಯಾವ ಟಿಕ್ಗೆ ಹೆಚ್ಚು ಪ್ರಾಮುಖ್ಯತೆ ನೀಡಲು ಒಲವು ತೋರಿಸುತ್ತೀರಿ? ಎಸ್, ಟಿಕ್ ಸಹಜವಾಗಿ ಕೆಳಗೆ ಹೋಗುತ್ತದೆ, ಅವುಗಳು ನೀವು ಏನನ್ನು ತಿಂತದೆ ಎಂದು ದೃಢೀಕರಿಸುತ್ತವೆ ಮತ್ತು ಈಗ ಟಿಕ್ ಆಗುವುದಿಲ್ಲ. ಆದರೂ ಪರಸ್ಪರ ಸಂಬಂಧಿತ ಪ್ರತಿಯೊಂದು ಕೂಡ ಮಾರುಕಟ್ಟೆಯ ಸ್ಥಿರತೆ ಮತ್ತು ಯಾವುದೇ ದಿಕ್ಕಿನಲ್ಲಿ ಮುನ್ನಡೆಯಲು ಅದರ ಸಾಮರ್ಥ್ಯದ ಬಗ್ಗೆ ನಿಮಗೆ ಏನಾದರೂ ತಿಳಿಸಬಹುದು. ನೀವು ನಿರ್ದಿಷ್ಟವಾಗಿ ನೀವು ಏನನ್ನು ಬಯಸುತ್ತೀರಿ ಅಥವಾ ನಂಬುತ್ತೀರಿ ಎಂದು ದೃಢೀಕರಿಸುವ ಮಾಹಿತಿಯನ್ನು ಹೆಚ್ಚು ಪ್ರಾಮುಖ್ಯತೆ ನೀಡಿದರೆ, ಆ ಸಾಮರ್ಥ್ಯವನ್ನು ನೀವು ಹೇಗೆ ಸರಿಯಾಗಿ ಮೌಲ್ಯಮಾಪನ ಮಾಡಲು ಪ್ರಾರಂಭಿಸಬಹುದು. ವಾಸ್ತವವಾಗಿ, ನೀವು ಮೇಲಿನ ಯಾವುದನ್ನು ಮಾಡಲು ಮಾರುಕಟ್ಟೆಯ ವಾಸ್ತವ ಸಾಮರ್ಥ್ಯವನ್ನು ಮೌಲ್ಯಮಾಪನ ಮಾಡುವ ವಿಧಾನದ ಬದಲಾಗಿ ನಿಮ್ಮ ಹರಸುಗಳು, ಕನಸುಗಳು, ಆಸೆಗಳು ಮತ್ತು ಆಕಾಂಕ್ಷೆಗಳಿಗೆ ಅನುಗುಣವಾಗಿ ಮಾಹಿತಿಯನ್ನು ಬಳಸಿಕೊಳ್ಳುತ್ತೀರಿ. ಮಾರುಕಟ್ಟೆಯ ಪರಿಸರದಲ್ಲಿ ನೀವು ಮಾರುಕಟ್ಟೆ ಮಾರಕ ಸಂಯೋಜನವನ್ನು ಹೊಂದಿರುತ್ತೀರಿ. ಇದು ಬದುಕಲು ಕಷ್ಟಕರವಾದ ವೈಯಕ್ತಿಕ ಸಮಸ್ಯೆಗಳನ್ನು ನಿಭಾಯಿಸಲು ನಿಮ್ಮನ್ನು ಒತ್ತಾಯಿಸುತ್ತದೆ. ಈ ರೀತಿಯ ಘಟನೆಯು ಯಾವುದೇ ಭ್ರಮೆ, ವಿರೂಪ ಅಥವಾ ನಿರೀಕ್ಷೆಯನ್ನು ಬೆಂಬಲಿಸಲು ಬಳಸಬಹುದಾದ ವಿಭಿನ್ನ ರೂಪಗಳಲ್ಲಿ ಮಾಹಿತಿಯನ್ನು ಉತ್ಪಾದಿಸುತ್ತದೆ. ಆದ್ದರಿಂದ ಈ ಸಂಭಾವ್ಯ ನೋವಿನ ವಿಷಯಗಳನ್ನು ಎದುರಿಸುವುದನ್ನು ತಪ್ಪಿಸಿಕೊಳ್ಳುವುದು ಸುಲಭವಾಗುತ್ತದೆ.